ಪ್ರಿಯ ವೀಕ್ಷಕರೇ, ನಮಸ್ಕಾರ. ವಿಚಿತ್ರ ರೋಗವೊಂದು ಯುವಕನನ್ನು ಆವರಿಸಿಕೊಂಡು ಮನೆಯ ನೆಮ್ಮದಿಯನ್ನು ಕೆಡಿಸಿದೆ. ಅದು ಕಡು ಬಡತನದ ಮನೆ. ತಾಯಿ ಮಗ ಹೊರತಾಗಿ ಆ ಮನೆಯಲ್ಲಿ ಯಾರೂ ಇಲ್ಲ. ಅರವತ್ತೆಂಟು ವರ್ಷದ ತಾಯಿ ಕಮಲಮ್ಮ ಕೂಲಿ ಮಾಡಿ ತನ್ನ ಮಗನ ಆರೈಕೆ ಮಾಡುತ್ತಿದ್ದಾರೆ. ನಿತ್ಯಾನಂದ ವಿಚಿತ್ರ ಕಾಯಿಲೆಗೆ ತತ್ತರಿಸಿ ಹೋಗಿದ್ದಾರೆ. ಮನೆಯ ಜವಾಬ್ದಾರಿ ಹೊತ್ತ ಮಗನಿಗೆ ಅಚಾನಕ್ಕಾಗಿ ಕಾಣಿಸಿದ ಈ ವಿಚಿತ್ರ ರೋಗಕ್ಕೆ ತಾಯಿ ಮಗ ಇಬ್ಬರು ಕಂಗಾಲಾಗಿ ಹೋಗಿದ್ದಾರೆ. ಕುಂದಾಪುರ ತಾಲೂಕಿನ ಉಪ್ಪಿನ ಕುದುರು ಕುಟುಂಬ ಕಿತ್ತು ತಿನ್ನುವ ಬಡತನದ ನಡುವೆ ಈ ಕಾಯಿಲೆ ಆ ಕುಟುಂಬವನ್ನ ಕಂಗಾಲಾಗಿಸಿಬಿಟ್ಟಿದೆ. ತಾಯಿಯ ಕಣ್ಣೀರು ಎಂತಹ ಕಲ್ಲು ಹೃದಯವನ್ನು ಕೂಡ ಕರಗಿಸುವಂತಿದೆ.
ಆಯ್ತು, ಸಡನ್ ಅದು ಸೆಂಟ್ರಿಂಗ್ ಕೆಲ್ಸಕ್ಕೆ ಹೋಗ್ತಿದ್ದೆ.
ಸಡನ್ಲಿ ಆಗಿದೆ.
ಈಗ ಕಣೆ ಪರಿಸ್ಥಿತಿ ಚರ್ಮ ಇದೇ ನಮ್ನೆ ಅದ ಕಣೆ, ಗುಳ್ಳಿ ಅದು ಪೂರ.
ಗುಳ್ಳೆದು.
ಹಾ, ಇಡೀ ಮೈ ಇಲ್ಲೆಲ್ಲ ಗುಳ್ಳಿ, ಇಡೀ ಇಲ್ಲ ಇಲ್ಲೆಲ್ಲ ಔಷಧಿ ಮಾಡಿ ಆಯಿಲ್ಲ ಅಂದೇಳಿ ಮಣಿಪಾಲ್ಕ್ ಹೋಯ್ತು. ಮಣಿಪಾಲ್ಕ್ ಹೋಯ್ತು.
ಹಾ.
ಮಣಿಪಾಲಾಗ ಎರಡು ವರ್ಷ ಆಯ್ತು. ಕಡೆಗೆ ಡಾಕ್ಟ್ರಿಗೆ ಬೇಜಾರಾಯ್ತು, ಅಮ್ಮ ನಾ ಬರ್ಕೊಡ್ತೆ, ಅದಕ್ಕೆ ನೀವು ಅಲ್ಲೇ ತಕ, ನಿಮ್ಮ ಕೈಗೆ ಆತಿಲ್ಲ, ಬಡವರಲ್ಲ ನೀವು ಅಂದೇಳಿ ಹೇಳ್ದೆ.
ಹ್ಞೂ.
ಅದು ಈಗ ಈಗ ಹೊಯ್ಲ ಮೂರು ತಿಂಗಳಾಯ್ತು, ಅಪ್ಪ ಇಲ್ಲ ನನ್ನ ಕೈ. ಅಲ್ಲಿ ಮೆಡಿಸನ್ ತಂದು ಸುಮಾರು ಗರ್ವ ಆತು.
ದುಡ್ಡಿಲ್ಲ.
ದುಡ್ಡಿಲ್ಲ, ಯಾರು ಕೊಡ್ತಾರ? ಯಾರು ಕೊಡೋರು ಇಲ್ಲ.
ಅದೇ ಮಗಿದು.
ಅಬ್ಬೆ ಮಗ ಇಬ್ಬರೇ ಸೊಸೈಟಿ ಅಕ್ಕಿನೇ ಉಂಬು. ಎಂತ ಮಾಡುದು ಹೇಳ? ನಮ್ಮ ಇಬ್ರು ಮೊದಲು ಹೋಯತಿ. ಈಗ ಇವ ಒಬ್ಬ ಮತ್ತೊಬ್ಬ ಅವ ಹೆಂಡ್ತಿ, ಅವ ಬೈಂದೂರಾಗ ಅವನ ಹೆಂಡ್ತಿ, ಅವ ಸೆಂಟ್ರಿಂಗ್ಗೆ ಹೋತ.
ಹಾ. ಏನ್ ಮಾಡ್ತಾರೆ?
ಇಲ್ಲ ಇಲ್ಲ ಇಲ್ಲ, ಹಿಂಗೆ ಕಾಮ್ದು ಯಾರು ಗೊತ್ತಲ್ಲ, ಯಾರು ಹೇಳ್ತಾರಲ್ಲ ಅದಕ್ಕೆ.
ಇಲ್ಲಿ ಬರುವುದಿಲ್ವಾ? ಹಾ.
ಫಸ್ಟೆಲ್ಲ ಬಂದಿದೆ, ಫಸ್ಟೆಲ್ಲ ಬಂದ.
ಬಸ್ಟೆಲ್ಲ ಬಂದ, ಈಗ ಬತ್ತಿಲ್ಲ ಮಗ, ಜೋರಾಯ್ತ, ನಂಗೆ ಒಬ್ಳಿಗೆ ಕರ್ಕಪ್ಪ ಆತಿಲ್ಲ ಅಂತ ಹೇಳಿದೆ. ಇಲ್ಲ, ಫೋನ್ ಎತ್ತುದಿಲ್ಲ ಈಗ.
ಹ್ಮ್.
ಹ್ಞೂ ಡಾಕ್ಟ್ರ್ ಹೇಳುತ್ತಂತ ನಿನ್ಗೆ ಒಳಗಿನ ನೊಂಜಿನ ಅಂಶ ಹೊರ ಕೂಡ ಜಾಸ್ತಿ ಉಕ್ಕಸತ್ತ ಅಂತ ಮಣಿಪಾಲ. ಮತ್ತೆ ಯಾವ ಡಾಕ್ಟ್ರಲ್ಲಿ ಹೊಯ್ಲ ಕಡೆಯಕ್ಕೆ ಕಡೆಗೆ ನಂಗೆ ದುಡ್ಡಿಲ್ಲ, ಈಗ ಮೂರು ತಿಂಗಳ ಕರ್ಕ ಹೊಯ್ಲ ಅದು.
ಹ್ಮ್.
ಹ್ಞೂ ಹೋದಾಗ ಸುಮಾರು ದುಡ್ಡು ಆತು, ಅಡ್ಮಿಟ್ ಮಾಡ್ಕೊಂತಾರೆ ಅಲ್ಲಿ ಆಯ್ಕಣಕ್ ಎಲ್ಲ ಬೇಡಿ ಕಾಡಿ ಬೇಡಿ ಕಾಡಿ ಎಲ್ಲರೂ ನಮ್ಮ ಕುಟುಂಬದವ್ರು ಎಲ್ಲ ಹಾಕಿರಲ್ಲಿ ವಾಟ್ಸಪ್ ಮಾಡಿ ಕಾಲಾವಧಿ ಕೊಡ್ತಾರೆ ಸರ್.
ಹ್ಮ್.
ಇಲ್ಲ, ಅವರಿಗೂ ಸಂಸಾರ ಇರುದಿಲ್ಲ, ನಂಗೆ ಹೇಳ್ತಾ ಇಕೊಂಡ್ರೆ ಅತ್ತ ಇಲ್ಲ. ಅದೇ ಈಗ ಮೂರು ತಿಂಗಳು ಆಯ್ತು. ಈಗ ಎಂತ ಮಾಡೋದಂದ್ರೆ ಹಾಗೆ ಕುಟುಂಬದಲ್ಲೆಲ್ಲ ಒಟ್ಟಾಯ್ಕೊಂಡು ಅದು ಯಾವ್ದು ಮಂಗಳೂರು ಆಸ್ಪತ್ರೆ ಕರ್ಕೊಂಡು ಹೋಗ್ಬೋದು, ಇಲ್ಲಪ್ಪ ನಾಳೆಗೆ ಎಂಥದೇ ನಂಗೆ ಗೊತ್ತಿಲ್ಲ.
ಮತ್ತೆ
ನನಗೆ ಎಂತ ಸರಿ ಹೇಳುದಿಲ್ಲ, ನನ್ನ ಕಂಡ್ರೆ ಅವ್ರಿಗೆ ಒಂಥರ ಬೇಜಾರಾಗ್ತದೆ. ಒಂದು ಇಷ್ಟೇ ಇಷ್ಟೇ ಊಟ, ಮತ್ತೆ ಎಂತ ತಿಂತೂ ಇಲ್ಲ. ಅಂದ್ರೆ ಮೂವತ್ತಕ್ಕೆ ಮೆ
ಹಾಂ.
ಸ್ನಾನ ಗೀನ ಮಾಡಿ ನಡಿಲಿಕ್ಕೆ ಆಗ್ತದೆ.
ನಡೀಲಿಕ್ಕಾಗಲ್ಲ.
ಇಲ್ಲಿಂದ ಅಲ್ಲಿಗೆ ಅಷ್ಟೇ, ಮತ್ತೆ ದೂರ
ಅದ್ರಂದ್ರೆ ಸ್ವಲ್ಪ ವೀಕ್ನೆಸ್
ಸ್ನಾನ ಎಲ್ಲ ನೀವೇ ಮಾಡಿಸೋದಮ್ಮ?
ಅಲ್ಲ ಅವನೇ ಮಾಡ್ಕಂತ ಎಲ್ಲ ತಕೊಂಡ ರೆಡಿ ಮಾಡಿ ಕೊಡು, ಸ್ನಾನ ಮಾಡ್ಸ್ಕೊ ಬತ್ತು ಅಷ್ಟೇ.
ಇಲ್ಲ. ಅವನೇ. ಹ್ಮ್.
ಹ್ಞೂ ಬಟ್ಟೆ ದಿವಸ ಚೇಂಜ್ ಮಾಡ್ಕೊ.
ಇದು ಟ್ಯಾಬ್ಲೆಟ್ ಸಿಕ್ಕಾಪಟ್ಟೆ ಟ್ಯಾಬ್ಲೆಟ್ ಕೊಟ್ಟಿರ, ವೀಕ್ನೆಸ್
ಅದು ಹಾಂ ಹಾಂ ಟ್ಯಾಬ್ಲೆಟ್.
ಫಸ್ಟ್
ಸಿಕ್ಕಾಪಟ್ಟೆ ವೀಕ್ನೆಸ್ ಸ್ಟಾರ್ಟ್ ಆಗ್ತದೆ.
ಹಾಂ
ನಡು
ಕೈಕಾಲೆಲ್ಲ ವೈಬ್ರೇಷನ್ ಸ್ಟಾರ್ಟ್ ಆಗ್ತದೆ.
ಹಾಂ ಹಾಂ
ಅದಕ್ಕಷ್ಟೇ ತಂಪು ಮಾಡ್ರೆ ಅಡ್ಡಿಲ್ಲ, ಇಲ್ಲಾಂದ್ರೆ ಅದು ವೈಬ್ರೇಷನ್ ಸ್ಟಾರ್ಟ್ ಆಗ್ತದೆ ಒಳಗೆಲ್ಲ.
ಹಾಂ ಹಾಂ.
ಹಾಂ ಹೇಳಿರಿ ಮಣಿಪಾಲ್ ಡಾಕ್ಟ್ರ್ ಹೇಳಿರಿ,
ಮಣಿಪಾಲ್ ಡಾಕ್ಟ್ರು ಗುಣ ಮಾಡ್ತಾರೆ. ಹ್ಞೂ ಅವರು
ಮಾಡ್ತಾರಲ್ಲ.
ಒಂದು ದುಡ್ಡು ಆಯ್ಕಲ್ಲ ಸರ್.
ಅವ್ರಿಗೆ ಅವ್ರಿಗೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಒಂದು ಮಾತ್ರೆ ನೂರು ರೂಪಾಯಿ ದಿವ್ಸಕ್ಕೆ, ದಿನಕ್ಕೆ ಐದು ಮಾತ್ರೆ ಬೇಕು, ಐನೂರು ರೂಪಾಯಿ.
ಹಾಂ ಒಂದು ಮಾತು ಹಾಂ ಐನೂರು ರೂಪಾಯಿ ಬೇಕು. ಮತ್ತು ಉದ್ದಕ್ಕೆ ಆಯಿಲ್ ಕೊಡ್ತಾರೆ
ಹ್ಞೂ.
ಅದೆಲ್ಲ ಎಷ್ಟು, ಅದು ಅದೆಲ್ಲ ಎಷ್ಟು ಒಂದು ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ತಿಂಗಳಿಗೆ.
ಅದೆಲ್ಲ
ನಿಮ್ಮದು ಇದೆಲ್ಲ ಬಿ ಪಿ ಎಲ್ ಕಾರ್ಡ್ ಏನು ಹೆಲ್ಪ್ ಆಗಿಲ್ವಾ?
ಎಂತ ಯಾರು ಅಂತ ಹೆಲ್ಪ್ ಮಾಡಲಿಲ್ಲ.
ಯಾರೂ ಹೆಲ್ಪ್ ಮಾಡಿಲ್ಲ ಸರ್.
ನಾವೆಲ್ಲ ಬರೀ ಹಿಂಗೆ ಎಲ್ಲರ ಹತ್ರ ಸಂಬಂಧಿಕರು ಅವ್ರ ಹತ್ರ ಇವ್ರ ಹತ್ರ ಸಂಘ ಸಂಸ್ಥೆ ಎಲ್ಲ ಬಂದೆಲ್ಲ ಹೆಲ್ಪ್ ಮಾಡ್ರೆ.
ಹೆಲ್ಪ್
ಮತ್ತು ಕೆಲವರೆಲ್ಲ ಬಂದರೆ ಸಂಘದ ಸಾಲ ಮಾಡಿದ್ದು, ಸಂಘದ ಲಕ್ಷಗಟ್ಟಲೆ ಸಾಲ.
ಸಂಘದಾಗೆಲ್ಲ ಸಾಲ ತಕೊಂಡಿದ್ದೆ,
ಅದು ತೀರ್ಸುದು ಯಾರಮ್ಮ, ನೀವೇ?
ನಾವೇ
ವಾರಕ್ಕೆ ಎರಡು ಸಾವಿರದ ನೂರು ರೂಪಾಯಿ ಅದು.
ಹೌದಾ?
ಅವನಿಗೆ ಅವನ ಸಂಘ ನನ್ನ ಸಂಘ. ನಾವು ಮೊದ್ಲಿಗೆ ಊರಿಗೆ ಕೆಲಸ ಮಾಡ್ತಿದ್ದೆ, ಗೆದ್ದೆ ಕೆಲಸ ಎಲ್ಲ ಹೋಗ್ತಿದ್ದೆ. ಈಗ ಎಂತ ಮಾಡೋಕು, ಇವ್ ಹುಷಾರಿಲ್ಲ ಮೇಲೆ ನಂಗೆ ಎಂತ ಮಾಡೋಕು ಆತ. ಮತ್ತೊಂದು ಮಗ ತೀರಿ ಹೋದ ಮೊನ್ನೆ, ಇವನ್ಕಿಂತ ಇವನ್ಕಿಂತ ಹೇರ್ದು.
ಹೌದಾ? ಇಲ್ಲೇ ಇದ್ದೀನಿ, ನಿಮ್ಮೊಟ್ಟಿಗೆ ಇದ್ದಿದ್ದ?
ಹ್ಞೂ ಹ್ಞೂ ಸಡನ್ನ ಅಂಗವಿಕಲ ಸಡನ್ನ ಇವನ್ ತಂದು ಆ ಮಣಿಪಾಲ್ ತಂದು ಮನೆ ಹೊಗ್ಗದ ಸೈ ಅವನಿಗೆ ಕಡೆ ತಕ ಓಡಿದೆ ಗೌರ್ಮೆಂಟ್ ಆಸ್ಪತ್ರೆ.
ಹ್ಯಾಂಡಿಕ್ಯಾಪ್ ಅಂಗವಿಕಲ.
ಅವ್ರು ಹೋದ್ರೆ ನಾಲ್ಕು ಬಟ್ಲೆ ರಕ್ತ ಐತೆ ಅವನಿಗೆ, ತಕ ಬನ್ನಿ ಅಮ್ಮ ಅಂದ. ಎಲ್ಲೆಲ್ಲ ಹೋಗಿ ಎಲ್ಲೆಲ್ಲ ತಕ ಬಂದೆ. ತಕ ಬಂದ ಸೈ ಅಮ್ಮ ನರ ಸಿಕ್ಕುದಿಲ್ಲ, ಮಗಿನ ಕರ್ಕೊ ಹೋಯ್ದೆ. ಸಾಯಂಕಾಲ ಇಷ್ಟೊತ್ತಿಗೆ ಕರ್ಕೊ ಬಂದೆ, ಬೆಳಕಿಲ್ಲ, ಬೆಳಕಿನ ಗೊಂಬೆ ಇಲ್ಲ. ಅಯ್ಯೋ ಸಡನ್ನ ಇವನ್ ತಂದು ಒಳಗೆ ಹೋಗ್ಸದ ಸೈ ಅವ್ನು ತಕ ಓಡಿದೆ. ನಾವು ಒಬ್ಬಳೇ ಎಂತ ಮಾಡೋದು, ನಾನು ಎಂತ ಮಾಡ್ಕೋದಿಲ್ಲ. ಮತ್ತೊಬ್ಬ ಮೊದಲೇ ಕ್ಯಾನ್ಸರ್ ಕಾಯಿಲೆಗೆ ಬೆಂಗಳೂರಿಗೆಲ್ಲ ತಗೊಂಡು ಹೋಗಿ ಅವ್ನು ಸ್ವಲ್ಪ ಏನು ಖರ್ಚು ಮಾಡಿಲ್ಲ, ಅವನು ಸಾಕಸ್ಕೊಂಡ. ಎರಡು ಮಕ್ಕಳು ಹಿಂಗಾರ ಇವಾಗ ನನ್ನ ನಸೀಬು ಅಂದ್ರೆ ಯಾವ ನಮ್ನಿ ಇತ್ತದು ಹೇಳೋಕತ್ತಿಲ್ಲ. ನಾವು ಒಟ್ಟು ತಿರುಗು ಕಣ್ ತೋರಿಲ್ಲ, ಕೆಮ್ಮಿ ಕೇತಿಲ್ಲ, ಕಣ್ಣು ತೋರ್ದಿಲ್ಲ, ಕೆಮ್ಮಿ ಕೇತಿಲ್ಲ, ಹುಗುರು ಎಡೆ ಅಂತ ಕೇತಿಲ್ಲ. ಬೈ ನಿಂಗೆ ಕೇತಿಲ್ಲ ನೀ ಅಂತ ನಂಗೆ ಕೇತಿಲ್ಲ, ಎಲ್ಲ ಬಂದು ಎಂತ ಗೊತ್ತಾಗ್ತಿಲ್ಲ ನಂಗೆ ಒಟ್ಟು. ಮನೆಗೆ ಒಬ್ಬಳು ಅಬ್ಬಿದ್ದದು ಹೇಳೋಕಷ್ಟೇ. ಅವ್ನಿಗೆ ನಾವು ಒಬ್ಬಳೇ ಪೋಯ್ ಆಸರೆ, ಮತ್ತೆ ಯಾರೂ ಇಲ್ಲ. ಅದಕ್ಕೆ ಮಣಿಪಾಲ್ ಡಾಕ್ಟ್ರಿಗೆ ಅಲ್ಲಿ ಫೋನ್ ಮಾಡ್ಕೊಲ್ ಹೋದ್ ಹಿಂಗಿತ್ತಂದ್ರೆ ನಾವು ಇಲ್ಲಿ ಬ ಅವ್ರು ಹೇಳಿರ ಅಲ್ಲ ಕ್ಯಾನಿಂಗ್ ಮಾಡ್ಕೊಂಡು ಬನ್ನಿ, C T scanning.
C T C T scanning liver ಇದು ಸ್ವಲ್ಪ ಫಾಲ್ಟ್ ಇತ್ತು,
ಹಾಂ, ಲಿವರ್ ಇದಾ?
ಹ್ಞೂ
ಫಾಲ್ಟ್ ಇತ್ತು. ಅದು ಈ ಮಾತ್ರೆ ಎಲ್ಲ ಎಲ್ಲ ತಿಂದು ಅದು ಅಂದರೆ ಪದೇ ಪದೇ ಬರ್ತಾ ಇರುತ್ತೆ ಗುಳ್ಳಿ.
ಸ್ವಲ್ಪ ಎಲ್ಲ ಮಾತ್ರಿ.
ಒಂದ್ಸತಿ ಕಡಿಮೆ ಆಗ್ತದೆ, ಒಂದೊಂದು ಸತಿ
ಒಂದೇ ಸಲ ಮೈ ಮೇಲೆ ಗುಳ್ಳೆ ಇದ್ದದ್ದು?
ಹ್ಞೂ
ಒಂದ್ಸತಿ ಹೇಳೋದು
ಒಂದೇ ಸಲ.
ಹ್ಞೂ
ಒಂದು ಸತಿ ಅಂದ್ರೆ ಒಂದೇ ಸತಿ ಅಲ್ಲ, ಈ ರಟ್ಟಿಗೆ ಎದ್ದದ್ದು, ಅಡಿಗೆ ಈ ರಟ್ಟಿಗೆ ಎದ್ದು, ಈ
ಹಾಂ.
ಈಗ ಮ
ರಟ್ಟಿಗೆ ಎದ್ದಲ್ಲಿ ಸ್ಟಾರ್ಟಿಂಗ್ ನಾನು ವಿಶ್ವನಾಥ್ ಡಾಕ್ಟರ್ ಹತ್ರ ಹೋಗಿ ಬ್ಲಡ್ ಗಿಡ್ ಎಲ್ಲ ಚೆಕಪ್ ಮಾಡಿದೆ. ಅವ್ರು ಹೇಳ್ರು ಇದು ಎಂಥದ್ದಿಲ್ಲ ಅಲರ್ಜಿಗೆ ಅಂದೇಳಿ ಮಾತ್ರೆ ಮತ್ತು ಟ್ಯೂಬೆಲ್ಲ ಬರ್ಕೊಟ್ರು. ಅದ್ರ ನಂತರ ಗುಣ ಅದು ಅಲ್ಲೂ ಗುಣ ಇಲ್ಲ. ಕಡೆ ಚಿನ್ಮಯಕ್ಕೆ ಹೋದೆ. ಚಿನ್ಮಯ ಎಲ್ಲ ಅವ್ರದ್ದು ಕೊಟ್ಟಿದ್ದ ಮೆಡಿಸಿನ್ ಮತ್ತು ರಿಯಾಕ್ಷನ್ ಜಾಸ್ತಿ.
ಜಾಸ್ತಿ ಆಯ್ತು.
ಮತ್ತು ಸೀದಾ ಮಣಿಪಾಲಕ್ಕೆ ಹೋದೆ, ಅಜ್ಜರ ಕಡೆ ಹೋದೆ. ಅಜ್ಜರ ಕಡೆ ಎಲ್ಲ ಎರಡು ವಾರ ಇದ್ದಿತ್ತು. ಕಡೆಗೆ ಅಲ್ಲೂ ಜಾಂಡೀಸಿಗೆ ಶುಗರಿಗೆ ಗಿಗರಿಗೆ ಎಲ್ಲ ಎರಡು ಸ್ಟಾರ್ಟ್ ಆಯ್ತು. ಕಡೆಗೆ ಅದು ಮಣಿಪಾಲಕ್ಕೆ ಹೋಗಿ ನಿಲ್ಲಾತಿಲ್ಲ, ಒಂದು ಮಣಿಪಾಲಕ್ಕೆ ಹೋಗಿ ಒಂದು ವೆನ್ಲಾಕ್ಕೆ ಹೋಗಿ ಅಂದ್ರೆ ಕಡೆಗೆ ಮಣಿಪಾಲಲ್ಲ ಅಂದ್ರೆ ಕರೆಕ್ಟ್ ಮಾಡ್ರಿ, ಸರಿ ಮಾಡ್ರಿ, ಸರಿ ಮಾಡಿ ಒಂದು ಆರು ತಿಂಗಳು ಕರೆಕ್ಟ್ ಇತ್ತು.
ತುರ್ಕೆ ಉಂಟಾ?
ಹ್ಮ್ ಹ್ಮ್
ತುರ್ಕೆ ಇತ್ತು, ತುರ್ಕೆ ಇತ್ತು. ತುರ್ಕೆ ಅಂದ್ರೆ ಟ್ಯಾಬ್ಲೆಟ್ ಇತ್ತು.
ಏನೋ ದೇವ್ರು ಇಷ್ಟು ನರಿ ಕೈ ಬಿಡಲಿಲ್ಲ. ಇನ್ನೇನೋ ನಂಗೆ ಗೊತ್ತಿಲ್ಲ. ನಂಗೆ ಎದೆಗೆಲ್ಲ ಬಿಸಿನೀರು ಕುಡ್ದಾಗಿತ್ತು, ಎದೆ ಬಡ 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 ಎದೆ ನೋವು ಆಲಸಿ ಮಾಡಿಗಳು. ಸಡನ್ನ ಇವ್ ಇವ್ ಒಬ್ಬನೇ ದುಡುವನ, ಇವ ಒಬ್ಬನೇ ಮನೆ ಕಾಂಬನ ಸಂಘಕ್ಕೆ ಅದಕ್ಕೆ ಇದಕ್ಕೆ ಮಾಡ್ತಿದ್ದ. ಈಗ ಎರಡು ವರ್ಷದ ಆಯ್ತು, ಆಸೆಯಾಗೆ ಇದ್ದ. ಎಂತ ಮಾಡೋದು ನಾನು? ಹ್ಮ್. ನಾನೇ ಎಂಬರು ಗತಿ ಇಲ್ಲ ನಂಗೆ.
ಇಲ್ಲ ಇಲ್ಲ, ಅಳ್ಬೇಡಿ.
ಎಲ್ಲ ಮಕ್ಕಳು ಮೊದಲೇ ಹೋಯ್ತು ಇವ ಒಬ್ಬನಿಗೆ.
ಇಲ್ಲಮ್ಮ, ಹೆದರಬೇಡಿ, ಅಳಬೇಡಿ, ಅಳಬೇಡಿ.
ಹ್ಞೂ.
ಹೌದಾ, ಮತ್ತೆ ಎಂತ ಮಾಡೋದು ಸರ್, ನಂಗೆ ಯಾರು ಗತಿ ಇಲ್ಲ, ದೇವರೇ ಗತಿ ಅಷ್ಟೇ.
ಈ ನಡುವೆ ಈ ಕುಟುಂಬವನ್ನು ಯಾರೋ ದುರಾತ್ಮ ನಿಮ್ಮ ಖಾತೆಗೆ ಎರಡು ಲಕ್ಷ ರೂಪಾಯಿ ಹಾಕಿದ್ದೇನೆ, ಒ ಟಿ ಪಿ ನಂಬರ್ ಹೇಳಿ ಎಂದು ಮೋಸ ಮಾಡಿ ಇವರ ಖಾತೆಯಲ್ಲಿದ್ದ ಸಂಪೂರ್ಣ ಹಣವನ್ನು ಕಳ್ಳತನ ಮಾಡಿದ್ದಾನೆ. ಈ ಆಘಾತದಿಂದ ಈ ಬಡ ಕುಟುಂಬ ಇನ್ನೂ ತತ್ತರಿಸಿ ಹೋಗಿದೆ. ಸದ್ಯ ಬ್ಯಾಂಕ್ನವರು ಖಾತೆಯನ್ನು ಸೇಫ್ ಮಾಡಿ ಮುಂದೆ ಆಗುವಂಥ ದೊಡ್ಡ ಅನಾಹುತವೊಂದನ್ನು ತಪ್ಪಿಸಿದೆ. ಪ್ರಿಯ ವೀಕ್ಷಕರೇ, ದಯವಿಟ್ಟು ಈ ಬಡ ಕುಟುಂಬಕ್ಕೆ ತಮ್ಮಿಂದ ಆದ ಸಹಾಯವನ್ನು ಮಾಡಬೇಕೆಂದು ಈ ಮೂಲಕ ವಿನಮ್ರವಾಗಿ ಪ್ರಾರ್ಥಿಸುತ್ತಿದ್ದೇನೆ.